Hi friends, good morning, back to my new vlog. Just ಈಗ ಗ್ಯಾರೇಜಿಗೆ ಬಂದೆ. ಗ್ಯಾರೇಜ್ನಾಗ ಫುಲ್ ಕೆಲಸ. ಟ್ರ್ಯಾಕ್ಟರ್ ಫ್ರಂಟ್ ವೀಲ್ ಪಂಚರ್ ಆಗಿತ್ತು, ನಾಲ್ಕು ಪಂಚರ್ ಇದ್ದು ಪಂಚರ್ ತೆಗ್ದು ರಿಟರ್ನ್ ಫಿಟ್ಟಿಂಗ್ ಮಾಡಕತ್ತೀನಿ. ಸೆಕೆಂಡ್ ಗಾಡಿ ತೋರಿಸಿ ನೋಡ್ರಿ. ಗಾಡಿ ಡೆಕೋರೇಷನ್ ಹೆಂಗೆ ಮಾಡ್ಸೋಣ ನಾನು. ಅದಕ್ಕೆಲ್ಲ ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಟೈರ್ ಫಿಟ್ ಮಾಡೋಣ. ಊಟ ಮಾಡ್ಕೊಂಡು ಗ್ಯಾರೇಜಿಗೆ ಬಂದೆ. ಗ್ಯಾರೇಜ್ನಾಗ ಕೆಲಸ ಏನಿಲ್ಲ, ಕುತ್ಕೊಂಡು ಟೈಮ್ ಪಾಸ್ ಮಾಡಿದೆ ಫೋನ್ ಇಟ್ಕೊಂಡು. ಇದಕ್ಕೆ ಮಳೆ ಸ್ಟಾರ್ಟ್ ಆಗ್ಬಿಡ್ತು. ಇವಾಗ ಸ್ವಲ್ಪ ಮಳೆ ಕಮ್ಮಿ ಆಗೈತಿ, ಇನ್ನೂ ಆದ್ರೂ ಬರ್ತೈತಿ ಮಳೆ ಸ್ಲೋ ಆಗಿ. ಸಿಕ್ಕಾಪಟ್ಟೆ ಮಳೆ ಬಂತು, ಮಳೆ ಸ್ವಲ್ಪ ಕಮ್ಮಿ ಆಗೈತಿ, ಇದು ಬರ್ತೈತಿ. ನಮ್ ಸೈಯದ್ ಬಂದ್ಬಿಟ್ರಿ. ಸೈಯದ, ಮಳೆ ಹೆಂಗಾತಪ್ಪ? ಜೋರ್ ಬಂತ? ಎಷ್ಟ್ ತಾಸು ಹೊಡಿತ್ ಮಳೆ?
ಅರ್ಧ ತಾಸು.
ಅರ್ಧ ತಾಸ ಆತ್, ಒಂದ್ ತಾಸ ಆತ,
ಒಂದ್ ತಾಸು.
ಒಂದ್ ತಾಸ ಆತ. ನೋಡ್ರಿ, ನಮ್ಮ ಮೇಸ್ತ್ರಿ ಗಾಡಿ ಬಂದ್ ನಿಂತ್ಕೊಂಡು ಜೆ ಸಿ ಬಿ ಎರಡು ಮಾಂಗನ್ ಬಿಟ್ಟು ಗಿಡದಾಗ ರೀ. ಮಳೆ ಸಂಬಂಧ ಜೋರ್ ಬರ್ತೈತಿ. ಲಾಸ್ಟ್ ಟೈಮ್ ಫುಲ್ ಜೋರ್ ಬಂದ್ಬಿಡ್ತು ಮಳೆ. ಅಂಗಡಿ ಒಳಕ್ಕೆಲ್ಲ ನೀರ್ ಹೋತು. ಕಲ್ಲಂಗಡಿ ಹಣ್ಣು ಅಂಗಡ್ಯಾಗ ತಗಡು ಗಿಗಡೆ ಎಲ್ಲ ಹರ್ಕೊಂಡ್ ಹೋದ್ರು. ಹಂಗ ಸ ಆ ಸಂಬಂಧ ಸ್ವಲ್ಪ ಜಲ್ದಿ ಬಂದ್ ಮಾಡಕಂತ ಹೋಗಿ ಕಲ್ಲಂಗಡಿ ಹಣ್ಣೆಲ್ಲ ಹೊಡೋದು ಲಾಸ್ ಆಗ್ಬಿಟ್ಟು ಪಾಪ. ಒಂದಲ್ಲ ಎರಡಲ್ಲ ನಾಲ್ಕು ಕಲ್ಲಂಗಡಿ ಹಣ್ಣು,
ನೋಡ್ರಿ, ಇನ್ನೊಂದು ಇನ್ನೊಂದು
ನಾಲ್ಕು ಕಲ್ಲಂಗಡಿ ಹಣ್ಣು ಲಾಸ್ ಆದು ಪಾಪ ಅಣ್ಣಾರು. ಅಂಗಡಿ ಬಂದ್ ಮಾಡಬೇಕಲ್ಲ ಅಲ್ಲ. ಮತ್ತೆ ರಿಟರ್ನ್ ಮಳಿ ಸ್ಟಾರ್ಟ್ ಆತ. ಕಮ್ಮಿ ಆತಂದ್ರ ಎಲ್ಲ ಹರಡಕತ್ ಬಿಟ್ಟು ಮಳಿ ಮತ್ತೆ ರಿಟರ್ನ್ ಸ್ಟಾರ್ಟ್ ಆತ ನೋಡ್ರಿ. ಇಂಥ ಮಳೆ ಪದ್ಧತಿ ತಂಡಿರೋ ಸಂಬಂಧ ಅಜ್ಜಾರ್ ಹೇಳ ಮಾಡ್ಸಂಗ್ ಚಾ ತಗೊಂಬಂದ್ಬಿಟ್ರ. ಚಾ ಕುಡ್ರಿ,
ಮಾಡೋದು.
ಚಾ ಕುಡಿ.
ಮಾಡುವ.
ಮಳೆ ಅಂತ ಫೈನಲ್ ಕಮ್ಮಿ ಆತ. ನಮ್ ಸೈಯದಾಗಿಂತ ಮಳೆಯಾಗ ಹಲೋ ತಿನ್ಬೇಕಂದ ಹಲೋ ತರ ಕೊಂಟೋಗಿ. ಸೈಯದ ಬಿಸಿ ಕೇಸ್ ತಿಂತಿಪ್ಪ ಹಲೋ ಐಸ ಆಯ್ತ್ ಸಾಕೈದೆ ಹಲೋ ಅಂತ ನಮ್ ಸೈಯದಾಗ. ನಮ್ ಸೈಯದ ಹಲೋ ತರಕ್ ಹೋಗಿದ್ದ ಆ ಕಡೆ ಹಲೋ ಇಲ್ಲ ಅಂದ್ ಮಾತು ಬಂದ, ಬೇರೆ ಕಡೆ ಹೋಗಂತ ಹೇಳ್ರಿ. ಇಲ್ಲಿ ಅಂಗಡಿ ಇತ್ತ ಹರೀಶ್ ಅಣ್ಣಂದ. ಹರೀಶ್ ಅಣ್ಣನ ಅಂಗಡಿ ಬಂದಿದ್ದ ಸಂಬಂಧ ಇಲ್ಲಿ ಮಠ ಬರಂಗ ಆತ್ ನಮ್ಗೆ. ಇಲ್ಲಿಂದ ಇಲ್ಲಿ ಮಠ ಒಂದು ಒಂದ್ ಎರಡ್ ಹಲ್ಲು ತಿನ್ನ. ನಮ್ ಸೈಯದ್ ಮೆಲೋಡಿ ಚಾಕ್ಲೇಟ್ ಕೊಟ್ಟ, ಹಲೋ ಸಿಗ್ಲಿಲ್ಲ ಅಂತ. ಮೆಲೋಡಿ ಹಲೋ ತಮ್ಮನ್ ಸೈಯದ್ ಹೋಗಿ ಮೂರ್ ಹಲೋ ತಮ್ಮನ ಅದು ಕಲ್ಲಂಗಡಿ ಹಣ್ಣು ಹೊಡೆದಿದ್ವು ಅವು. ಏನ್ ಮಾಡಕ್ ಆಗಲ್ಲ. ಹೋಗ್ಲಿ, ಬಾಳ್ದ ಪ್ರಾಣಿ ತಿನ್ಲಿ ಅಂತೇಳಿ ಎಲ್ಲ ಹಾಕ್ತಿದಾರ ಅಣ್ಣ.
ಗ್ಯಾರೇಜ್ ಕ್ಲೋಸ್ ಮಾಡ್ತಿದ್ದೆ. ಕ್ಲೋಸ್ ಮಾಡ್ಬೇಕಾದ್ರೆ ಟ್ಯಾಕ್ಟ್ರಿ ಪಂಚರ್ ಆಗೈತೆ ಅಂತ ಬಂದ್ರು ಬಟ್ಟಂಗಲ್ಲಿ. ಅದೊಂದು ಪಂಚರ್ ತೆಗೆದು ಕ್ಲೋಸ್ ಮಾಡೋಣ ಗ್ಯಾರೇಜ್. ಜಸ್ಟ್ ಫ್ರೆಶ್ ಅಪ್ ಆಗಿ ನಮ್ಮ ನಾಗ್ಯಾಂಗ್ ಕರ್ಕಂದೆ. ನಮ್ಮ ನಾಗ್ಯಾ ಒಟ್ಟ ಶೋರ್ಮಾ ಬೇಕಂದ. ಶೋರ್ಮಾ ತಿನ್ನಕ್ ಹೊಂಟವಿ. ಕಬಡ್ಡಿ ಎಲ್ಲ ಕಮ್ಮಿ ಆಗೈತಿ. ಶೋರ್ಮಾ ಅಂಗಡಿ ಇವತ್ತು ಇಲ್ಲಿ ಬಂದೈತಿ. ಅದಕ್ಕೋಸ್ಕರ ನಾವ್ ಇವತ್ತು ಹೊಂಟೀವಿ ಆಯಾತ್. ಆಯತ್ತಿನ ಟೇಸ್ಟ್ ನೋಡೋಣ ಇವತ್ತು ಏನು ಅಂತ ಅಂತ ಶೋರ್ಮಾ ಐತಿ ನೋಡೋಣ ಬರ್ರಿ. ಫಸ್ಟ್ ಆಫ್ ಆಲ್ ಅಲ್ಲಿ ಆಯತ್. ಹಾ, ಶೋರ್ಮಾ ಐತಿ. ಶೋರ್ಮಾ ತಿಂದ್ವಿ, ಅಷ್ಟೇನ್ ಟೇಸ್ಟ್ ಅನ್ನಿಸ್ಲಿಲ್ಲ. ಏನಾತಂದ್ರ ಒಂದು ಬೈಕ್ ಪಂಚರ್ ತಿದ್ದಿದ್ವಿ ಗ್ಯಾರೇಜ್ನಾಗ. ಆ ಬೈಕ್ ಓನರ್ ಬೆಳಗ್ಗೆ ಇಟ್ಟು ಅದನ್ನ ಈಗ ಬಂದನ. ಹಂಗಾಗಿ ಆ ಗ್ಯಾರೇಜ್ ಹತ್ರ ಹೋಗಿ ಅವನ ಗ್ಯಾರೇಜ್ನಾಗ ಐತಿ ಚಾವಿ ಬೈಕಿಂದ. ಹೋಗಿ ಬೈಕಿನ ಚಾವಿ ಕೊಟ್ಟು ಫಸ್ಟ್ ಮನಿಗೆ ಹೋಗಿ ಚಾವಿ ತಕೊಂಬರ್ಬೇಕು. ನೋಡಿ ಅಣ್ಣ, ಮನೆ ಹತ್ರ ಹೋಗಿ ಸೀದಾ ಮನೆಗೆ ಹೋಗಿ ಚಾವಿ ತಗೊಂಬರಂ ಫಸ್ಟ್. ನೋಡ್ರಿ ಗಾಡಿ ಮಾಲಕ್ರ ಅಣ್ಣ ಪಲ್ಸರ್ ಇಲ್ಲೇ ಒಂದು ಬೆಳಗ್ಗೆ ಇಟ್ಟು ಹೋಗಿದ್ರಿ, ಬಂದಾರ. ಗ್ಯಾರೇಜ್ ಓಪನ್ ಮಾಡಕ್ ಗಾಡಿ ಇಟ್ಟು ಹೋಗಿದ್ರ ಅಣ್ಣಾರು, ಗಾಡಿ ಒಯ್ಯಕ್ ಬಂದಾರ. ಚಾವಿ ಗ್ಯಾರೇಜ್ ಒಳಗೆ ಇತ್ತು, ಹಂಗಾಗಿ ಓಪನ್ ಮಾಡ್ತಿದ್ದೀನಿ ಈಗ. ಬೈಕ್ ಪಂಚರ್ ಆಗಿತ್ತಂತ ಮತ್ತೆ ನಾನು ಎರಡು ಗಾಡಿ ತಗೊಂಬಂದದ, ಅದಕ್ಕೋಸ್ಕರ ಸ್ವಲ್ಪ ತಮ್ಮ ಅಲ್ಲಿ ಮಠ ಡ್ರಾಪ್ ಮಾಡ್ರಿ ಬಿಳಾರ ಅನ್ನೋದ್ಲೆ ನಾನು ಡ್ರಾಪ್ ಮಾಡಕ್ ಹೊಂಟೀನಿ ಅಣ್ಣಗ. ಬಿಟ್ಟು ಅಲ್ಲಿ ಮನೆಗೆ ಹೋಗೋಣ. ಅಂಗಡ್ಯಾಗ ಏನೇನು ಬಿಟ್ಟು ಬಂದನ ಅಂತೇಳಿ ಐಟಮ್ ತೋರಿಸ್ತೀನಿ. ಫಸ್ಟ್ ಗಾಡಿ ಹೊಡಿತೀನಿ. ಅಣ್ಣಗೆ ಡ್ರಾಪ್ ಮಾಡಿ ಏನೇನು ಬಿಟ್ಟು ಹೋಗಿದ್ದು ಅಂದ್ರೆ ಕಲ್ಲಂಗಡಿ ಹಣ್ಣು, ಪವರ್ ಬ್ಯಾಂಕ್ ಗಾಡಿನ ಬಿಟ್ಟು ಹೋಗಿದ್ವಿ. ಮನೆಗೆ ತಗೊಂಡ್ ಬಾಬಾ ಕಲ್ಲಂಗಡಿ ಹಣ್ಣು. ಸರಿ, ಎಲ್ಲ ತಗೊಂಡು ಮನೆಗೆ ಹೊಂಟೇನೆ. Okay friends, bye, good night. ಬೆಳಗಿನ ಬ್ಲಾಗ್ನಾಗ ಸಿಗ್ತೇನೆ.